ಮಾನಸಿಕ ತೊಂದರೆಯನ್ನ ನಿವಾರಣೆ ಮಾಡತಕ್ಕಂತಹ ಒಂದು ಪರಮ ಅದ್ಭುತವಾಗಿರ್ತಕ್ಕಂತಹ ನರಸಿಂಹ ದೇವರ ಮಂತ್ರವನ್ನ ನಾವು ಇವತ್ತಿನ ದಿವಸ ತಿಳಿದುಕೊಳ್ಳೋಣ. ಸಂಸೃಷ್ಟಂ ಧನಮುಭಯಂ ಸಮಾಕೃತ ಅಸ್ಮಭ್ಯಂ ದತ್ತಾಂ ವರುಣಶ್ಚ ಮನ್ಯುಃ ಧಿಯಂ ದದಾನ ಹೃದಯೇಶು ಶತ್ರ ವಪ್ಪರಾಜಿತಾಸೋ ಅಪನಿಲಾಯಂತಾಂ. ನರಸಿಂಹದೇವರ ಮನ್ಯು ಸೂಕ್ತದಲ್ಲಿ ಹೇಳ್ತಾರೆ. ಏನಂತ ಹೇಳ್ತಾರೆ ಅಂತಂದ್ರ, ಎರಡು ವಿಧವಾಗಿರ್ತಕ್ಕಂತಹ ಶತ್ರುಗಳ ನಾಶ ಅಂತ ಅನ್ನೋದು ನರಸಿಂಹದೇವರು ಮಾಡ್ತಾರೆ. ಸೊ ಆಂತರಿಕವಾಗಿರ್ತಕ್ಕಂತಹ ಶತ್ರುಗಳ ನಾಶ ಒಂದು ಕಡೆಗಾದ್ರೆ, ಮತ್ತೊಂದು ಕಡೆಗೆ ಬಾಹ್ಯವಾಗಿರ್ತಕ್ಕಂತಹ ಶತ್ರುಗಳ ನಾಶ. ಸೊ ಇಂತಹ ಆಂತರಿಕವಾದಂತಹ ಶತ್ರು ನಮಗೆ ಯಾರು ಅಂತಂತಂದ್ರ ನಮ್ಮ ವಿಚಾರಧಾರೆಗಳೇ ನಮಗೆ ಶತ್ರು. ಸೊ ಇಂತಹ ವಿಚಾರಧಾರೆಗಳು ಅದರಲ್ಲೂ ಕೂಡ ಏನ್ ಮಾಡ್ತವೆ ಅಂತಂದ್ರೆ ಮಾನಸಿಕ ಖಿನ್ನತೆ, ಮಾನಸಿಕ ಉದ್ವಿಗ್ನತೆ, ಯಾರು ಏನೇ ಮಾಡ್ಲಿಕ್ಕೆ ಬಂದ್ರು ಕೂಡ ಇವ್ರು ನನ್ ಕೆಟ್ಟದ್ದೇ ಮಾಡ್ತಾರ ಅಂತ ಅನ್ನೋದು ತಲೆ ಒಳಗ್ ವಿಚಾರ, ಮತ್ತೆ ಕೆಟ್ಟ ವಿಚಾರಗಳನ್ನೇ ತಲೆ ಒಳಗ್ ತಗೊಂಡ್ಬರೋದು. ಇವ್ರು ಇವರಿಂದ ನನ್ಗೆ ಯಾವತ್ತು ಒಳ್ಳೇದಾಗ್ಲಿಕ್ಕೆ ಸಾಧ್ಯ ಇಲ್ಲ, ಇವ್ರ ಹಂಗ, ಇವ್ರ ಹಿಂಗ, ಇವ್ರ ಹಂಗ, ಇವ್ರ ಹಿಂಗ ಅಂತ ಹೇಳಿ ಇದೇ ವಿಚಾರ ಮಾಡ್ತಾ ಇರ್ತಾರೆ. ಸೊ ಇಂತಹವರಿಗೆಲ್ಲರಿಗೂ ಕೂಡ ಇಂತಹ ಮಾನಸಿಕ ಖಿನ್ನತೆಯನ್ನ ಪರಿಹಾರ ಮಾಡತಕ್ಕಂತಹ ನರಸಿಂಹದೇವರ ಒಂದು ಮಹಾಮಂತ್ರ ಇದೆ. ಸೊ ಈ ನರಸಿಂಹದೇವರ ಮಹಾಮಂತ್ರವನ್ನ ವಿಶೇಷವಾಗಿ ಪಠಣ ಮಾಡೋದ್ರಿಂದ ಎಲ್ಲ ರೀತಿಯಾದಂತಹ ಮಾನಸಿಕ ಉದ್ವಿಗ್ನತೆ, ಅಂದ ಕುಳೆನ ಅಂದು ಬಿಡೋದು, ಓ ಇವ್ರು ಇದಕ್ಕೆ ಅಂದಾರ ಅಂತ ವಿಚಾರ ಮಾಡೋದು, ಅವ್ರೇನು ವಿಚಾರ ಮಾಡ್ತಾರ ಅಂತ ನಾವೇ ವಿಚಾರ ಮಾಡೋದು, ಸೊ ಇಂತಹ ಎಲ್ಲ ರೋಗ ಲಕ್ಷಣಗಳೇನಿವೆ ಅದೆಲ್ಲವೂ ಪರಿಹಾರವಾಗುವಂಥದ್ದು. ಸೊ ಅದಕ್ಕೆ ಇದನ್ನ ಪ್ರಸನ್ನ ಲಕ್ಷ್ಮೀ ನರಸಿಂಹದೇವರ ಸ್ತೋತ್ರ ಅಂತಾನೆ ಕರೀತಾರೆ. ಸೊ ಇಂತಹ ಪ್ರಸನ್ನ ಲಕ್ಷ್ಮೀ ನರಸಿಂಹದೇವರ ಸ್ತೋತ್ರವನ್ನ ಇವತ್ತಿನ ದಿವಸ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಬನ್ನಿ ಹಾಗಿದ್ರೆ ಪ್ರಸನ್ನ ಲಕ್ಷ್ಮೀ ನರಸಿಂಹದೇವರ ಮಂತ್ರವನ್ನ ತಿಳ್ಕೊಳ್ಳೋಣ. ಎಲ್ಲ ರೀತಿಯಾದಂತಹ ಮಾನಸಿಕ ಖಿನ್ನತೆಯಿಂದ ನಾವು ದೂರ ಇರೋಣ ಅಂತ ಹೇಳ್ತಾ, ಸೊ ಈ ಮಂತ್ರ ಯಾವುದು? ಮಮಾಂಕ ಶ್ರೇಯಯುಕ್ತಂ ಚಕ್ರಶಂಕಾಬ್ಜ ದೃಕ್ಕರಂ ಪೀತಾಂಬರಂ ಪೀತಾಂಬರಂ ಸರ್ವಭೂಷಂ ಪ್ರಸನ್ನಂ ನೃಹರಿಂ ಭಜೇತ್. ನೋಡ್ರಿ, ಮತ್ತೊಮ್ಮೆ ಹೇಳ್ತೇನೆ ಈ ಮಂತ್ರವನ್ನ. ಬಹಳ ಸುಂದರವಾಗಿರ್ತಕ್ಕಂತಹ ಮಂತ್ರ, ಮಾನಸಿಕ ಖಿನ್ನತೆಯನ್ನ ಪರಿಹಾರ ಮಾಡತಕ್ಕಂತಹ ಮಂತ್ರ. ಮಮಾಂಕ ಶ್ರೇಯಯುಕ್ತಂ ಮಮಾಂಕ ಶ್ರೇಯಯುಕ್ತಂ ಚಕ್ರ ಶಂಕಾಬ್ಜ ದೃಕ್ಕರಂ ಚಕ್ರ ಶಂಕಾಬ್ಜ ದೃಕ್ಕರಂ ಪೀತಾಂಬರಂ ಸರ್ವಭೂಷಂ ಪೀತಾಂಬರಂ ಸರ್ವಭೂಷಂ ಪ್ರಸನ್ನಂ ನೃಹರಿಂ ಭಜೆ ಪ್ರಸನ್ನಂ ನೃಹರಿಂ ಭಜೆ. ಸೊ ಈ ಪ್ರಸನ್ನ ಲಕ್ಷ್ಮೀ ಸ್ತೋತ್ರ, ಪ್ರಸನ್ನ ಲಕ್ಷ್ಮೀ ನರಸಿಂಹದೇವರ ಸ್ತೋತ್ರ ಮಂತ್ರ ಏನಿದೆ, ಸೊ ಈ ಮಂತ್ರವನ್ನ ಪ್ರತಿದಿನ ಹದಿನಾರು ಸಾರಿ ಹೇಳ್ಬೇಕು. ಸೊ ಇದನ್ನ ಹದಿನಾರು ಸಾರಿ ಪಠಣ ಮಾಡೋದ್ರಿಂದ ಏನಾಗ್ತದೆ ಅಂತಂದ್ರೆ ಮಾನಸಿಕ ಖಿನ್ನತೆ ಅಂತ ಅನ್ನೋದೇನಿದೆ ಅದು ದೂರವಾಗ್ತದೆ. ಸೊ ಅದಕ್ಕೆ ಇದೆಲ್ಲವನ್ನ ನಾವು ಗಮನದೊಳಗೆ ಇಟ್ಕೊಂಡಾಗ ಲಕ್ಷ್ಮೀ ನರಸಿಂಹದೇವರ ಸ್ತೋತ್ರದ ಪಠಣೆ ಅಂತ ಅನ್ನೋದೇನಿದೆಯಲ್ಲ, ಆಂತರಿಕವಾಗಿ ಮತ್ತು ಬಾಹ್ಯವಾಗಿರ್ತಕ್ಕಂತಹ ಶತ್ರುಗಳ ನಾಶಕ್ಕೆ ಅಂತೇಳಿ ಹೇಳಿ ಮಾಡಿಸಿದಂತಹ ಸ್ತೋತ್ರ.
ಆದ್ದರಿಂದ ಲಕ್ಷ್ಮೀ ನರಸಿಂಹದೇವರ ಈ ಸ್ತೋತ್ರವನ್ನ ನೀವೆಲ್ಲರೂ ಕೂಡ ಪಠಿಸುವಂತವರಾಗಿ ಇದರಿಂದ ನಿಮಗೆಲ್ಲ ರೀತಿಯಾದಂತಹ ಅದ್ಭುತವಾದಂತಹ ವರಗಳು ಪ್ರಾಪ್ತಿಯಾಗ್ತವೆ. ವಿಶೇಷವಾಗಿ ಲಕ್ಷ್ಮೀ ನರಸಿಂಹದೇವರ ಸ್ಮರಣೆ ಎಲ್ಲ ವಿಘ್ನಗಳನ್ನ, ಸಂಕಟಗಳನ್ನ, ಕಷ್ಟಗಳನ್ನ ಓಡಿಸುವಂಥದ್ದು. ಸೊ ಅಷ್ಟು ಪರಮಾದ್ಭುತವಾಗಿರ್ತಕ್ಕಂತಹ ಲಕ್ಷ್ಮೀ ನರಸಿಂಹದೇವರ ಈ ಸ್ತೋತ್ರ ಏನಿದೆ ಇದು ನಿಮಗೆ ಪರಮ ಮಂಗಲವನ್ನ ಉಂಟು ಮಾಡ್ಲಿ. ಇದನ್ನ ಪ್ರಸನ್ನ ಲಕ್ಷ್ಮೀ ನರಸಿಂಹದೇವರ ಸ್ತೋತ್ರ ಅಂತಾನೆ ಕರೀತಾರೆ. ಸೊ ಇಂತಹ ಪ್ರಸನ್ನ ಲಕ್ಷ್ಮೀ ನರಸಿಂಹದೇವರ ಸ್ತೋತ್ರದ ಪಠಣೆ ಮತ್ತು ಹದಿನಾರು ಬಾರಿ, ಎಷ್ಟು ಬಾರಿ? ಎಷ್ಟೋ ಜನ ಕೇಳ್ತಾರೆ ಯಾವಾಗ ಹೇಳಬೇಕು ಇದನ್ನ? ಬೆಳಗ್ಗೆ ಸ್ನಾನ ಆದ ಕೂಡಲೇ ಹೇಳಬೇಕು, ದೇವರ ಮುಂದೆ ದೀಪ ಹಚ್ಚಿಕೊಂಡು ಹೇಳಬೇಕು. ಲಕ್ಷ್ಮೀ ನರಸಿಂಹದೇವರ ಒಂದು ಪ್ರಸನ್ನ ಚಿತ್ತನಾಗಿರ್ತಕ್ಕಂತಹ ಮೂರ್ತಿ, ಪ್ರಹ್ಲಾದರಾಜರ ಸಮೇತವಾಗಿ ಇರ್ತಕ್ಕಂತಹ ಒಂದು ಮೂರ್ತಿ ಅಥವಾ ಚಿತ್ರ ನಿಮ್ಮ ಮನೆಯಲ್ಲಿರ್ಬೇಕು. ಸೊ ಇಂತಹ ಒಂದು ಫೋಟೋಕ್ಕ ಒಂದು ಮಳ ನೀವು ಮಾಲೆಯನ್ನು ಏರಿಸಬೇಕು, ತುಪ್ಪದ ದೀಪವನ್ನು ಹಚ್ಚಬೇಕು. ಹಚ್ಚಿ ವಿಶೇಷವಾಗಿ ಲಕ್ಷ್ಮೀ ನರಸಿಂಹದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಬೇಕು. ಏನಂತ ಪ್ರಾರ್ಥನೆ ಮಾಡಬೇಕು ಅಂತ ಪ್ರಶ್ನೆ ಮಾಡಿಕೊಂಡಾಗ, ಸ್ವಾಮಿ ನನಗಿರುವಂತಹ ಈ ಮಾನಸಿಕ ಉದ್ವಿಗ್ನತೆ, ನಾನು ವಿಚಾರ ಮಾಡತಕ್ಕಂತಹ ಏನು ನೆಗೆಟಿವಿಟಿ ಸೈಡ್ ಇದೆ, ಆ ನೆಗೆಟಿವಿಟಿ ಸೈಡ್ ಅನ್ನ ಪಾಸಿಟಿವ್ ಆಗಿ ತೆಗೆದುಕೊಂಡು ಹೋಗುವಂತನ್ನುವಂತಹ ಮಾತನ್ನ ವಿಶೇಷವಾಗಿ ನಾವು ಲಕ್ಷ್ಮೀ ನರಸಿಂಹದೇವರಲ್ಲಿ ಕೇಳ್ಕೊಳ್ಬೇಕು. ಈ ರೀತಿಯಾಗಿ ಕೇಳೋಣದ್ರಿಂದ ನಿಮಗೆ ಲಕ್ಷ್ಮೀ ನರಸಿಂಹದೇವರ ಪೂರ್ಣ ಅನುಗ್ರಹ ಪ್ರಾಪ್ತಿ ಆಗ್ತದೆ.